ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೇವರಾಜ ಅರಸ್ ಅವರು ಜನ್ಮದಿನದ ಪ್ರಯುಕ್ತ ಇಡೀ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರು ತಗೊಂಡ್ ಕಿಶಿ ಒಂದ ಮೂರ್ ಮೂರು ವಾರ್ಡ್ ನಾವು ಪ್ರತಿ ದಿವಸ ಕ್ಲೀನ್ ಮಾಡಿ ಅವರಿಗೆ ಸ್ವಚ್ಛತಾ ಮಾಡಿಸಿ ಜನರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಯಾವ ಜಡ್ ಜಾಪತ್ರೆಯಿಂದ ಅವರು ನೋಡಬಾರ್ದು ಕಿಶಿ ಉದ್ದೇಶದಿಂದ ಪ್ರತಿ ಒಂದ ಮೂರ್ ಮೂರು ವಾರ್ಡ್ ಎಲ್ಲ ಇವತ್ತು ಮೂವತ್ತೆರಡು, ಮೂವತ್ತ್ ಮೂರು, ಮೂವತ್ನಾಲ್ಕು ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಪೌರ ಕಾರ್ಮಿಕರು ಮುಂಜಾನೆ ಪ್ರತಿಯೊಂದು ತಮ್ಮ ತಮ್ಮ ವಾರ್ಡ್ನಲ್ಲಿ ಕೆಲಸ ಮಾಡಿ ನಾಷ್ಟ ಆದ್ಮೇಲೆ ಏನು ಮಧ್ಯಾಹ್ನ ಮೇಲೆ ಅದು ಬಂದ ಪ್ರತಿಯೊಂದು ಮೂರ್ ವಾರ್ಡ್ ಮೂರ್ ವಾರ್ಡ್ ಆಗ್ಲಿ ನಾಲ್ಕು ವಾರ್ಡ್ ಅಲ್ಲಿ ದಿವಸಕ್ಕೆ ಅದು ಸ್ವಚ್ಛತಾಗೊಳಿಸುವ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಏನ ಸಿಬ್ಬಂದಿ ನಮ್ಮ ಇರ್ತಾರ ಅವ್ರಿಗೆ ತಾವೆಲ್ಲ ಜನರಲ್ಲಿ ಮನವಿ ಮಾಡುವುದಂದ್ರೆ ತಾವೆಲ್ಲರೂ ಕೋಆಪರೇಟ್ ಮಾಡ್ಬೇಕು. ರೋಡಿಗೆ ಬರ್ಲಾಕ ಬರ್ಲಾಕ ಅನುಕೂಲ ಮಾಡ್ಕೊಡ್ಬೇಕು. ಆ ರೋಡ್ ಮ್ಯಾಗ ಏನಾರ ನಿಮ್ ಸಾಮಾನ್ ಇಟ್ಟಿದ್ರ ತಕ್ಕದ್ ಬೇಕು, ಇಲ್ಲಿ ಮಹಾನಗರ ಪಾಲಿಕೆ ಅವ್ರು ಒಯ್ತಾರ. ಅದಕ್ಕೆ ಯಾವ್ದಾರೆ ಅಂಗಡಿ ಆಗಲಿ ಮೋಡ್ಕ ಆಗಲಿ ಎಲ್ಲಾ ಇದು ಅದಾವ ಅಂಗಡಿಗಳು, ಅವ್ರು ಅತಿಕ್ರಮ ಮಾಡಿರ್ತಾರ. ಅತಿಕ್ರಮ ಮಾಡಿದ್ರೆ ಗಾಡಿ ನಿಂತ್ಕೇಸಿ ಹೋಗ್ಲಾಕ್ ಬರ್ಲಾಕ್ ತೊಂದ್ರೆ ಆಗ್ತೈತಿ. ಯಾವ್ದೇ ದವಾಖಾನಿಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಆಟೋ ಸಹಿತ ಬರ್ಲಾರ್ದಂತ ಪರಿಸ್ಥಿತಿ ಆಗ್ತೈತಿ. ಆದ್ರಿಂದ ಎಲ್ಲೆಲ್ಲ ಗಲೀಜ್ ಆಗೈತಿ, ಎಲ್ಲೆಲ್ಲ ಕಂಟಿ ಬೆಳೆದಾವ್, ಎಲ್ಲೆ ಕಲ್ಲು ಅದಾವ್, ಎಲ್ಲೆ ಮಣ್ಣ್ ಅದಾವ್, ಅವು ಎಲ್ಲಾನು ನಾವು ತೆಗದ್ ಕಿಸಿ ಅದು ಇವತ್ತಿನ ದಿವಸ ನಮ್ ನಮ್ಮ ಏನ ಜೆ ಸಿ ಬಿ ಅದಾವ್, ನಮಗ ಟ್ರ್ಯಾಕ್ಟರ್ ಅದಾವ್, ಅದ್ರಲ್ಲಿ ಹಾಕೊಂಡ್ ಕಿಸಿ ಮಣ್ಣು ಸಮೇತ ಕಲ್ಲು ಗಿಲ್ಲಿ ಎಲ್ಲಾ ಮನಿ ಮುಂದೆ ಒಟ್ಟಿದ್ರ ಸಹಿತ ಅದು ತಗೊಂಡ್ ಹೋಗ್ತು. ಆ ತಗೊಂಡ್ ಕಿಸಿ ಎಲ್ಲಾ ಸ್ವಚ್ಛತಾ ಮಾಡುವುದು ನಮ್ ಕಾರ್ಯಕ್ರಮ ಇದು ಅದ. ತಾವು ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು. ಬಿಜಾಪುರ ಸ್ವಚ್ಛತಾ ಆಗ್ಬೇಕಾದ್ರೆ ನಾವೆಲ್ಲ ಸ್ವಚ್ಛ ಮನಸ್ಸಿನಿಂದ ಸ್ವಚ್ಛತಾ ಮಾಡಿದ್ರೆ ಮಾತ್ರ ಸ್ವಚ್ಛ ಆಗ್ತೈತಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಪೌರ ಕಾರ್ಮಿಕರು ಕೆಲಸ ಮಾಡ್ಲಿಕ್ಕೆ ಅವರು ಹುಮ್ಮಸ್ಸಿನಿಂದ ಬಂದಿದ್ದಾರೆ. ಅದರ ಪ್ರಕಾರ ನಾವು ಜನರು ಕೂಡ ನಮ್ಮ ನಮ್ಮ ವಾರ್ಡ್ನಲ್ಲಿ ಎಲ್ಲರೂ ಕೋಆಪರೇಟ್ ಮಾಡ್ಬೇಕಾದ್ರೆ ತಮ್ಮಲ್ಲಿ ಮನವಿ ಮಾಡ್ತೀವಿ.
ವಿಜಯಪುರ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನು ಆಗಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ಪೂಜ್ಯ ಮಹಾಪೌರರು ನಗರ ಒಂದು ವೀಕ್ಷಣೆ ಸಂದರ್ಭದಲ್ಲಿ ನಮ್ಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ರು. ಪ್ರತಿ ಒಂದು ವಾರದಲ್ಲಿ ಅಥವಾ ಎರಡು ದಿವಸ ಈ ತರ ನಾವು ಗ್ಯಾಂಗ್ ವರ್ಕ್ ಮಾಡ್ಬೇಕು. ಒಂದ್ ಎರಡು ವಾರ ಎರಡು ವಾರ ಸೆಲೆಕ್ಟ್ ಮಾಡ್ಕೊಂಡು ಆ ಎಲ್ಲಾ ಲೇಬರ್ಸ್ ನ ಇನ್ವಾಲ್ವ್ಮೆಂಟ್ ಮಾಡಿ, ಏನು ಇಂಜಿನಿಯರ್ ಇರ್ಬೋದು, ಆಮೇಲೆ ಇಂಜಿನಿಯರಿಂಗ್ ಟೀಮ್ ಇರ್ಬೋದು, ಪ್ಲಸ್ ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ಎಲ್ಲರೂ ಒಂದು ಟೀಮ್ ಮಾಡಿ ಒಂದು ಎವ್ರಿ ವೀಕ್ ಒಂದು ಟೂ ತ್ರೀ ಸೆಲೆಕ್ಟ್ ಮಾಡ್ಕೊಂಡು ಒಂದು ಶ್ರಮದಾನ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸಿದ್ರು. ಅದೇ ಪ್ರಕಾರ ಇವತ್ತು ನಾವು ಮೊದಲನೇ ಬಾರಿಗೆ ಪೂಜ್ಯ ಮಹಾಪೌರ ವಾರ್ಡ್ ಇಂದ ಮೂವತ್ನಾಲ್ಕು ಮತ್ತು ಮೂವತ್ಮೂರು ಮತ್ತು ಮೂವತ್ತೈದನೇ ವಾರ್ಡಲ್ಲಿ ಇವತ್ತು ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದೀವಿ. ಏನಲ್ಲಿ ತಗ್ಗಿರುವುದು ಅಕಸ್ಮಾತ್ ಪಾಟಲ್ಸ್ ಇದ್ರೆ ಒಂದು ಪಾಟಲ್ಸ್ ಫಿಲ್ಲಿಂಗ್ ಮಾಡೋದು, ಅಕಸ್ಮಾತ್ ಐಡೆಂಟಿಫೈ ಮಾಡಿ ಒಂದು ಪ್ಲೇಸ್ ನೋಟ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ಪಾಟಲ್ಸ್ ಫಿಲ್ಲಿಂಗ್ ಮಾಡ್ಬೋದು. ಆಮೇಲೆ ಏನು ಗಿಡ ಗಂಟೆ ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ, ಎಲ್ಲ ಗಿಡ ಗಂಟೆ ಬೆಳೆದಿವೆ. ಪ್ಲಸ್ ಜನರು ಸಹಿತ ಅಲ್ಲೆಲ್ಲ ಕಸ ಹಾಕ್ತಾ ಇದಾರೆ, ಅವ್ರಿಗೂ ಸಹಿತ ಒಂದು ಅರಿವು ಮೂಡಿಸೋದ್ರ ಮುಖಾಂತರ ನಗರದ ಒಂದು ಈಗ ಪೈಲಟ್ ಆಗಿ ನಾವು ಇವತ್ತು ಒಂದು ಮೂರು ವಾರ್ಡ್ನ ಇವತ್ತು ಏನು ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಪ್ರತಿ
ವಾರದಲ್ಲಿ ಮಾಡ್ತಾರಾ ಅಥವಾ
ಈಗ ನಾವು ಸಾಂಕೇತಿಕ ಇವತ್ತು ಮೊದಲನೇ ದಿನ ಇವತ್ತು ನಾವು ಮೂರು ವಾರ್ಡ್ ಸೆಲೆಕ್ಟ್ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡಿದ್ವಿ. ಮುಂಬರುವ ದಿನಗಳು ಸಹಿತ ಪ್ರತಿದಿನ ವಾರದಲ್ಲಿ ಒಂದ್ ಎರಡು ವಾರ್ಡ್ಗಳನ್ನ ಈ ತರ ನಾವು ಸೆಲೆಕ್ಟ್ ಮಾಡ್ಕೊಂಡು ಎಲ್ಲಾ ವಾರ್ಡ್ಗಳನ್ನ ಕಂಪ್ಲೀಟ್ ಸ್ವಚ್ಛತೆ ಮಾಡ್ಕೊಂಡು ಪ್ಲಸ್ ಜನರಿಗೆ ಒಂದು ಅರಿವು ಮೂಡಿಸಿ ಅವ್ರಿಗೂ ಸಹಿತ ಪಾಲಿಕೆ ಸಹಕಾರ ಅನ್ಕೊಂಡು ಕೇಳ್ತಾ ಇದೀವಿ.
ಸರ್, ನೀವು ಎಷ್ಟು ಜನರಿಗೆ ಇದು ಮಾಧ್ಯಮ ಮುಖಾಂತರ ಮತ್ತು ಗಲೀಜು ಮಾಡ್ತಾ ಇದ್ದೀರಾ, ಅವ್ರ ಮೇಲೆ ನೀವು ಆಕ್ಷನ್?
ಈಗ ನಾವು ಈಗಾಗಲೇ ಪಿ ಎಸ್ ಮಷಿನ್ ಪರ್ಚೇಸ್ ಮಾಡಿ ಆಮೇಲೆ ಅವರಿಗೆ ಸ್ಪಾಟ್ ಫೈನ್ ಹಾಕ್ಲಿಕ್ಕೆ ಎಲ್ಲ ನಾವು ಕ್ರಮ ಕೈಗೊಳ್ತಾ ಇದೀವಿ. ಈಗಾಗಲೇ ನಾವು ಆಗಸ್ಟ್ ಮೊದಲನೇ ವಾರದಲ್ಲಿ one lakh forty five thousand ನಾವು ಈಗಾಗಲೇ ಶಾಪ್ ಓನರ್ಸ್ ನಾವು ದಂಡ ಹಾಕಿದ್ವಿ. ಇನ್ನು ಮುಂದೆನೂ ಸಹಿತ ಆ, ನಾವು ವೆರಿ ಶಾರ್ಟ್ಲಿ ಆಫ್ಟರ್ನೂನ್ ಏನು ನಮ್ಮ ಆರೋಗ್ಯ ಶಾಖೆ ಕೆಲಸ ಮುಗಿದ ತಕ್ಷಣ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತೆ ಸೂಪರ್ವೈಸರ್ಸು, ನಮ್ಮ ಎನ್ವೈರನ್ಮೆಂಟ್ ಇಂಜಿನಿಯರ್ಸು ಎಲ್ಲ ಟೀಮ್ ಆಗಿ ಒಂದೊಂದು ಮೇನ್ ರೋಡ್ ಅಲ್ಲಿ ಒಂದ್ ಏನು ಕಸ ಹಾಕ್ತಾರೆ ಅವ್ರಿಗೆಲ್ಲ ಫೈನ್ ಹಾಕ್ಲಿಕ್ಕೆ ನಾವು ಕ್ರಮ ಕೈಗೊಳ್ತೇವೆ. ತಮ್ಮ ಮಾಧ್ಯಮದ ಮೂಲಕ ಏನು ವ್ಯಾಪಾರಸ್ಥರಿಗೆ ಪ್ಲಸ್ ಸಾರ್ವಜನಿಕ ಏನು ಕೋರೋದಂದ್ರೆ, ಏನ್ ನಮ್ಮ ಪಾಲಿಕೆ ವಾಹನ ಬರ್ತಾ ಇದೆ, ದಯವಿಟ್ಟು ತಾವೆಲ್ಲರೂ ಕಸ ಕೊಡ್ಬೇಕು. ಒಂದ್ ವೇಳೆ ಕಸ ಕೊಡ್ಲಿಕ್ಕಂದ್ರೆ ನಾವು ಫೈನ್ ಇಂಪೋಸ್ ಮಾಡಿ ಕ್ರಮ ಕೈಗೊಳ್ತೀವಿ.
ಕೆಲವೊಂದು ಕಡೆ ನಿಮ್ಗೆ ವಾಹನ ಬರ್ತಾ ಇದ್ದರೆ ಕಂಪ್ಲೇಂಟ್.
ವಾಹನ ಬರ್ತಾ ಇಲ್ಲ ಅಂತ ನಮ್ಗೆ ತಿಳಿಸ್ ಅಂತ ಹೇಳಿದ್ವಿ. ಆತರ ವಾಹನ ಬರ್ತಾ ಇಲ್ಲ ಅಂತ ತಿಳಿಸಿದ ತಕ್ಷಣ ಏನಾದ್ರು ಅಕಸ್ಮಾತ್ ರಿಪೇರಿ ಏನಾದ್ರು ಸಣ್ಣ ಪುಟ್ಟ ವಿಷಯ ಏನಾದ್ರು ಇದ್ರೆ ಇಮಿಡಿಯೇಟ್ ಏನೋ ಅಲ್ಟರ್ನೇಟ್ ಮಾಡಿ ಕಳಿಸ್ತಾ ಇದ್ವಿ. ಇನ್ನು ಮುಂದೆ ಸಹಿತ ವಾಹನ ಬಂದಿಲ್ಲ ಅಂತ ತಿಳ್ಕೊಂಡು ಸಾರ್ವಜನಿಕರ ನಾವು ವಿನಂತಿ ಮಾಡೋದಂದ್ರೆ, ಯಾರು ರಸ್ತೆ ಮೇಲೆ ಕಸ ಹಾಕೋದು, ಅಲ್ಲಿ ಇಲ್ಲಿ ಅಕ್ಕದ ಪಕ್ಕದ ಪ್ಲಾಟ್ ಅಲ್ಲಿ ಕಸ ಹಾಕ್ಬಾರ್ದು. ಬಂದಿಲ್ಲ ಅಂತಂದ್ರೆ ಸಹಿತ ನಮ್ಗೆ ಏನಾದ್ರು ವಾರ್ಡ್ ಸದಸ್ಯರು ಕಂಪ್ಲೀಟ್ ಅವ್ರ ಜೊತೆ ಇರ್ತಾರೆ, ಅವ್ರಿಗಾರು ತಿಳಿಸ್ಲಿ, ಇಲ್ಲ ನಮಗಾದ್ರೂ ತಿಳಿಸ್ಲಿ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರು ತಿಳಿಸಿದ್ರೆ ನಾವು ಕೂಡಲೇ ಅವ್ರಿಗೆ ಅಲ್ಟರ್ನೇಟಿವ್ ಮಾಡಿ ಅವರಿಗೆ ಒಂದು ಸರ್ವಿಸ್ ಕೊಡ್ಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ.
ಸರ್, ಈಗ ವಿಜಯಪುರ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ.
ಒಂದು ಸ್ಮಾರ್ಟ್ ಸಿಟಿ ಬಗ್ಗೆ ಹೇಳ್ತಾರೆ. ಒಂದು ಏನು ಸ್ಮಾರ್ಟ್ ಸಿಟಿ ಇಲ್ಲ ಅಂತ ಆಗಿಲ್ಲ ಅಂತಕೊಂಡು ಈ ಹಿಂದೆ ಸ- ಸರ್ಕಾರದಲ್ಲಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಹೆಚ್ಚಿನ ಅನುದಾನ ತರಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ನಮಗೂ ಸಹಿತ ಭರವಸೆ ಇದೆ. ಏನು ಮುಂದೆ ಬರುವ ದಿನಗಳಲ್ಲಿ ಏನು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಬೇರೆ ಬೇರೆ ಅನುದಾನದಲ್ಲಿ ನಮಗೆ ಅನುದಾನ ಬರ್ತಕ್ಕ ಒಂದು ಭರವಸೆ ಇದೆ. ಆ ಪ್ರಕಾರ ನಾವು ಅದನ್ನ ಏನು ನಗರದಲ್ಲಿ ಬರ್ತಕ್ಕಂಥ ಸರ್ಕಾರ ಸರ್ಕಾರ ಅನು ಅನುದಾನವನ್ನ ಒಂದು ಸದುಪಯೋಗ ಪಡಿಸಿಕೊಂಡು ಸಾರ್ವಜನಿಕರಿಗೆ ಒಂದು ಸ್ಮಾರ್ಟ್ ಸಿಟಿ ಒಂದು ಆಧಾರದಲ್ಲಿ ನಾವು ಸಹಿತ ಅವರಿಗೆ ಒಂದು ಮೂಲಭೂತ ಸೌಕರ್ಯ ಕಲ್ಪಿಸ್ತೀವಿ. Thank you.
ನಿಮಗೆ ಅಕ್ಕಪಕ್ಕದಲ್ಲಿ ಪೂರ್ತಿ ಜಸ್ಟ್ ಹೋಗಿ ನೋಡಿದ್ರು ಪೂರ್ತಿ
ಎಲ್ರಿ?
ಪಕ್ಕದಲ್ಲಿ ಸರ್ ರೌಂಡಿಂಗ್ ಎಲ್ಲಿ ಯಾರು ಯಾರ ಯಾರು ಅರ್ಥ ಆಗ್ತಾ ಇಲ್ಲ.
ಓಕೆ ಓಕೆ
ಪೂರ್ತಿ ಕಸ ಫುಲ್ ಕಬ್ಬನಾಶ.
ಇಲ್ಲ, ನಾವು ಅಲ್ಲೆಲ್ಲ ಸಹಿತ ವಾಹ- ವಾಹನ ಕೊಡ್ತಾ ಇದೀವಿ. ಅದಕ್ಕೆ ತಾವು ಹೇಳಿದ್ರಲ್ಲ, ಈಗಾಗಲೇ ನಾವು ವಾಹನ ಕಳಿಸಿದ್ರು ಸಹಿತ ಸಾಕಷ್ಟು ಜನರು ನಮ್ಗೆ ಸರಿಯಾಗಿ ಕಸ ಕೊಡ್ತಲ್ಲ. ಅದಕ್ಕಾಗಿ ನಾವು ಒಂದು ಈಗಾಗಲೇ ನಾವು ಹಲವಾರು ಬಾರಿ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಅವ್ರಿಗೂ ಸಹಿತ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಸಾಕಷ್ಟು ಬಾರಿ ತಿಳಿಸಿ ಹೇಳಿದ್ದಾರೆ. ಇನ್ನು ಮುಂದೆ ಆ ತರ ಏನಾದ್ರು ಕಂಡು ಬಂದ್ರೆ ಖಂಡಿತವಾಗಿ ನಾವು ಅವರಿಗೆ ಫೈನ್ ಇಂಪೋಸ್ ಮಾಡ್ತೀವಿ. Thank you.
ಇವತ್ತಿನ ದಿವಸ ನಮ್ಮ ಪೂಜ್ಯ ಮಹಾಪೌರರ ಆದೇಶದನ್ವಯ ನಾನು ಮತ್ತೆ ನಮ್ಮ ಆಯುಕ್ತರು, ನಮ್ಮ ಎಲ್ಲಾ ಆ, ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಹಾಗೂ ನಮ್ಮ ಕಾರ್ಮಿಕರು ಪ್ರತಿ ದಿವಸ ಹೆಚ್ಚು ನಾವು ಏನಪ್ಪಾ ಅಂತ ಅಂದ್ರೆ ಆ ಹೆಚ್ಚು ಆ, ಕ್ಲೀನಿಗೆ ಸ್ವಚ್ಛತೆ ಬಗ್ಗೆ ನಾವು ಅಭಿಯಾನ ಇಟ್ಕೊಂಡಿದೀವಿ. ಎಲ್ಲಾ ಪ್ರತಿಯೊಂದು ವಾರ್ಡ್ನ ಕಾರ್ಮಿಕರನ್ನ ಒಂದ್ ಕಡೆ ಕರೆಸಿ ಪ್ರತಿ ಮೂರು ವಾರ್ಡ್ಗಳನ್ನ ಒಂದು ದಿವಸಗಳಂತೆ ಸ್ವಚ್ಛತೆ ಕಾರ್ಯಕ್ರಮನ ಇಟ್ಕೊಂಡಿದೀವಿ. ಆದ್ರಿಂದ ನಾನು ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ಮನವಿ ಮಾಡ್ತೇನೆ, ತಾವು ನಮ್ ಜೊತೆ ಕೈ ಜೋಡಿಸಿ ಹೆಚ್ಚಿನ ಸ್ವಚ್ಛತೆಗಾಗಿ ನೀವು ನಮ್ ಜೊತೆ ಕೈ ಜೋಡಿಸಿ ಅನ್ನೋ ಮಾತನ್ನ ನಿಮ್ಮ ಮುಖಾಂತರದಿಂದ ನಾನು ಹೇಳ್ತಾ ಇದ್ದೇನೆ. ಸ್ವಚ್ಛತೆ ಇದು ನಮ್ಗೆ ಅನಿವಾರ್ಯ ಇದೆ. ಸ್ವಚ್ಛತೆ ಬಗ್ಗೆ ನಾವು ಹೆಚ್ಚು ಒತ್ತನ್ನ ನಾವು ತೋರ್ಸೋಣ ಅನ್ನೋ ಮಾತನ್ನ ತಮ್ಮ ಮುಖಾಂತರದ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೇನೆ.
ಸರ್, ಇವಾಗ ಮುಂದ್ಗಡೆ ಮುಂದಿನ ತಿಂಗಳು ಗಣೇಶ ಹಬ್ಬ ಬರ್ತಾ ಇದೆ.
ಹಾ ಹಾ
ಅದ್ರ ಬಗ್ಗೆ ಸ್ವಚ್ಛತಾವಾಗಿ ಏನು ಸಾರ್ವಜನಿಕರಿಗೆ ಏನು ಹೇಳಿದ್ರು?
ಸಾರ್ವಜನಿಕರಿಗೆ ಏನಿಲ್ಲ, ನಾವು ನಿಮ್ ಜೊತೆ ಯಾವತ್ತೂ ನಿಮ್ ಕೂಡ ಇರ್ತೀವಿ, ನೀವು ಕೂಡ ನಮ್ಗೆ ಸಹಕರಿಸ್ಬೇಕು ಅಂತ ನಾನು ನಿಮ್ ಮುಖಾಂತರ ಸಾರ್ವಜನಿಕರಿಗೆ ಬೇಡ್ ಕೇಳ್ಕೊಂತೀನಿ.
ಬಾವಿ.
ಶುಭ ಮುಂಜಾನೆ. ಇವತ್ತು ವಿಜಯಪುರ ಮಹಾನಗರ ಪಾಲಿಕೆ ವತಿಯಿಂದ ಹಾಗೂ ಮಾನ್ಯ ಮಹಾಪೌರರ ಒಂದು ನೇತೃತ್ವದಲ್ಲಿ ನಾವು ಆ, ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ವಾರ್ಡ್ ನಂಬರ್ ಮೂವತ್ತೆರಡು, ಮೂವತ್ಮೂರು, ಮೂವತ್ನಾಲ್ಕರಲ್ಲಿ ಇವತ್ತು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ನಮ್ಮ ವಿಜಯಪುರ ನಗರ ಸ್ವಚ್ಛ ಒಂದು ಸುಂದರವಾಗಿ ಇಡಲು ಪೌರ ಕಾರ್ಮಿಕರ ಪಾತ್ರ ಪ್ರಮುಖವಾದದ್ದು ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಈ ಮುಖಾಂತರ ನಮ್ಮ ವಾರ್ಡಿನ ಜನತೆಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ನೀವು ಪೌರ ಕಾರ್ಮಿಕರು ಏನ್ ಕಸ ಗುಡಿಸ್ಲಿಕ್ ಬಂದಿರ್ತಾರ ಅವರಿಗೂ ಸಹಕರಿಸ್ರಿ, ಎಲ್ಲಂದ್ರಲ್ಲಿ ಕಸ ಹಾಕ್ಬ್ಯಾಡ್ರಿ. ದಯವಿಟ್ಟು ನಮ್ಮ ಮಹಾನಗರ ಪಾಲಿಕೆ ಕಡೆಯಿಂದ ಗಾಡಿಗಳು ಬರ್ತಾವು, ಗಾಡಿಗಳಿಗೆ ಕಸ ಹಾಕ್ರಿ. ಆಮೇಲೆ ನಿಮ್ಮ ಅಕ್ಕಪಕ್ಕ ಜಾಗನೂ ಸ್ವಚ್ಛವಾಗಿ ಇಟ್ಕೋರಿ. ನಾವ್ ಎಷ್ಟು ಸ್ವಚ್ಛತೆಯಿಂದ ಇರ್ತೀವಿ ಅಷ್ಟು ಆರೋಗ್ಯವಾಗಿರ್ತೀವಿ ಅಂತ ನಾನು ಆ ಈ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಆರ್ತಿ ಶಾಪುರ್, ಮಹಾನಗರ ಪಾಲಿಕೆ ಸದಸ್ಯ, ವಾರ್ಡ್ ನಂಬರ್ ಮೂವತ್ಮೂರು.
ಸುಮಾರು ಪೇಮೆಂಟ್ ಆಗಿರ್ತಿಲ್ಲ, ಪೇಮೆಂಟ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಕಾಲೇಜ್ ನಾವು ಪ್ಲಾನ್ ಮಾಡ್ಕೊಂಡು ವೆರಿ ಶಾರ್ಟ್ಲಿ ಕುತ್ಕೊಂಡು ನಮ್ಗೇನು ಆಮೇಲೆ ನಮ್ಗೆ ಇರೋದು ಇನ್ನೂ ಬಾಕಿ ಇರೋದು ಎರಡ್ನೂರು ಜನ, ನಾವು ಕಾಯಂ ಮಾಡಿರೋದು ತೊಂಬತ್ಮೂರು ಜನ. ಅರ್ಥಾಯ್ತಾ? ತೊಂಬತ್ಮೂರು ಜನ ಯಾರು ನಮ್ಮ ಏನು ಸರ್ಕಾರ, ನಾಲ್ಕು ಸರ್ಕಾರ ಯಾರು ಎಲಿಜಿಬಲ್ ನಾವು ಕೊಡ್ತೀವಿ. ಮತ್ತೆ ಕೊಟ್ಟಿಲ್ಲ ಅಂತ ತಿಳ್ಕೊಂಡು ನಮ್ಮ ಇವ್ರು ಸೋಮವಾರ ಅಳ್ಕೊಂಡು ಹಾಕ್ಬೇಡ ಯಾರು. ಮತ್ತೆ ಮುಂದೆ ಒಂದಿನ ಮತ್ತೆ ಸರ್ಕಾರ ಈಗ ಸರ್ಕಾರದಲ್ಲಿ ನಿಮಗೆ ಹಂತ ಹಂತವಾಗಿ ನಿಮಗೆ ನಮ್ಗೆ ಅನುಮೋದನೆ ಕೊಟ್ಟು ನಿಮ್ಮೆಲ್ಲ ಬಟ್ ಚೆನ್ನಾಗಿ ಕೆಲಸ ಮಾಡಿ. ಅಲ್ಲಿ ಕಸ ಎಲ್ಲ ಸುಮ್ಮನೆ ಕಸ ಗುಡ್ಸ್ಕೊಂಡು ಕುತ್ಕೋತೀರಿ, ಹಂಗೆಲ್ಲ ಆಗ್ಬಾರ್ದು. ಒಂದಿನ.
ಸ್ವಚ್ಛತಾ ಅಭಿಯಾನ ಚಾಲೂ ಮಾಡ್ತೇವೆ. ಪ್ರತಿ ದಿವಸ ಒಂದು ಮೂರು ವಾರ್ಡಿಗೆ ಎಲ್ಲ ನಮ್ಮ ಬಿಜಾಪುರ ಲೇಬರ್ಗಳು ಎಲ್ಲ ವಾರ್ಡಿಗೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.